Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅದೇ ರೀತಿ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಹೊಸ ಚಾನಲ್ Guru devotional talks ಮೇಲೂ ಕೂಡ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಆ ಚಾನಲ್ಲಿನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ 888 ಅನ್ನುವ ಸಂಖ್ಯೆಯಿಂದ ಕೂಡಿರುವುದು ಬಹಳ ವಿಶೇಷವಾಗಿರುತ್ತೆ. ನಮಗೆ ವಾರಾಹಿ ದೇವಿ ಎಷ್ಟು ಶಕ್ತಿದಾಯಕವಾಗಿ ಆ ತಾಯಿಯ ಅದ್ಭುತವಾದ ವಿಶೇಷ ದಿನಗಳ ಬಗ್ಗೆ ತಿಳಿಸಿದ್ದೆ. ಈ ದಿನ ನಮಗೆ ಗೋಕುಲಾಷ್ಟಮಿ ಕೂಡ ಆಗಿರೋದ್ರಿಂದ ಅಷ್ಟಮಿ ಕೂಡಿ ಬಂದಿರೋದು ವಾರಾಹಿ ದೇವಿಗೂ ಅಷ್ಟೇ ವಿಶೇಷವಾಗಿ ನಾವು ಪೂಜೆಯನ್ನು ಮಾಡ್ತೀವಿ. ಹಾಗೂ ಶ್ರೀಕೃಷ್ಣಾಷ್ಟಮಿ ಆಗಿರೋದ್ರಿಂದ ಪರಮಾತ್ಮನನ್ನು ಆರಾಧನೆ ಮಾಡ್ತೀವಿ. ಈ ಅಷ್ಟಮಿ ದಿನ ನಮಗೆ 888 ಅನ್ನುವ ಸಂಖ್ಯೆಯಿಂದ ಕೂಡಿ ಬಂದಿದೆ. 26/8/2024. ಈ 26 ಅನ್ನೋದು ಸಿಂಗಲ್ ಡಿಜಿಟಲ್ಲಿ ನಾವು ಕೂಡಿದಾಗ 8 ಬರುತ್ತೆ. ಅಂದರೆ 26 ಅನ್ನೋದು 6 + 2 8, 8ನೇ ತಿಂಗಳು. ಮತ್ತು ಈ 2024 ಅನ್ನೋದು ಕೂಡಿದಾಗ ಅದು ಕೂಡ ನಮಗೆ 8 ಅನ್ನುವ ಸಂಖ್ಯೆಯಲ್ಲಿ ಬರುವುದು. ಈ 888 ಅನ್ನೋದು ಅಷ್ಟಮಿಯ ದಿನ ಬಂದಿರೋದು ಬಹಳ ಶಕ್ತಿದಾಯಕವಾಗಿದೆ. ಈ ರೀತಿ ಅಷ್ಟಮಿಯ ದಿನ ಈ ಸಂಖ್ಯೆಗಳೆಲ್ಲ ಕೂಡಿದಾಗ 888 ಅಂತ ಬರೋದು ಜಾಸ್ತಿ ಕಡಿಮೆ. ಈ ರೀತಿ ಎಷ್ಟೋ ವರ್ಷಗಳಾದರೂ ಕೂಡ ನಮಗೆ ಈ ಥರ ಸಮಯ ಕೂಡಿ ಬರೋದಿಲ್ಲ. ಅದರಿಂದ ಈ ರೀತಿ ಒಳ್ಳೆ ಸಮಯ ಬರೋದು ನೇಚರಲ್ಲೂ ಕೂಡ, ಅಂದರೆ ಪ್ರಕೃತಿಯಲ್ಲೂ ಕೂಡ ನಮಗೆ ಅಗಾಧವಾದ ಶಕ್ತಿಗಳು ತುಂಬಿರುತ್ತೆ. ಪ್ರಕೃತಿಯ ಜೊತೆ ಯಾರೆಲ್ಲ ಕನೆಕ್ಟ್ ಆಗಿರ್ತಾರೋ ಅವ್ರಿಗೆ ಆ ಪ್ರಕೃತಿ ಯಾವಾಗಲೂ ಒಳ್ಳೆಯದನ್ನು ಬಯಸುತ್ತೆ. ಅದನ್ನು ನಾವು ತುಂಬ ಈಸಿಯಾಗಿ ಅಂದ್ಕೊಳ್ಳೋದಕ್ಕೆ ಹೋಗ್ತೀವಿ. ಕಡಿಮೆ ಅಂತ ಅಂದ್ಕೊಳ್ಳದೆ ನಿಮ್ಮ ಕೋರಿಕೆಗಳು 8 ಅಥವಾ ನಿಮ್ಮ ಸಮಸ್ಯೆಗಳು 8 ಯಾವುದೇ ಆಗಿರಬಹುದು, ಅದನ್ನು ಈ ದಿನ ಏನು ಖರ್ಚಿಲ್ಲದೆ ಒಂದು ಪೇಪರ್ ಮೇಲೆ ನೀವು ಬರಿಬೇಕಾಗುತ್ತೆ ಸ್ನೇಹಿತರೆ. ಯಾವ ಸಮಯದಲ್ಲಿ ಬರೆದ್ರೆ ಬಹಳ ಸೂಕ್ತವಾಗಿರುತ್ತೆ ಅಂದರೆ ನೀವು ರಾತ್ರಿ ಕೂಡ 8 ಗಂಟೆಗೆ ಮಾಡ್ಕೊಳ್ಬಹುದು. 8 ಗಂಟೆಯಿಂದ 8 ನಿಮಿಷದ ಒಳಗೆ, 8ರಿಂದ 8 ನಿಮಿಷದ ಒಳಗೆ ಮಾಡಿಕೊಂಡ್ರೆ ಬಹಳ ಸೂಕ್ತವಾಗಿರುತ್ತೆ. ಈ ದಿನ ಪೂರ್ತಿ ಕೂಡ ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಈ ದಿನ ಪೂರ್ತಿ ನಮಗೆ ಆ ಒಂದು ಡೇ ಇರೋದ್ರಿಂದ ಶಕ್ತಿ ಅಗಾಧವಾಗಿರುತ್ತೆ. ಯಾವುದೇ ಮಾಡ್ಕೊಳ್ಬೇಕಂದ್ರೂ ನಮಗೆ ಮುಖ್ಯವಾಗಿ ನಂಬಿಕೆ ಇರಬೇಕು. ಆ ನಂಬಿಕೆಯಿಂದ ನೀವು ನಮಗೇನಾದರೂ ಒಂದು ಸಮಸ್ಯೆ ಅಂತ ಬಂದಿದೆ ಅಂದರೆ, ಕಣ್ಣಿಗೆ ಏನೋ ಒಂದು ಕಾಣಿಸಿದೆ ಅಂದರೆ ಅದನ್ನು ನಾವು ಒಂದು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ನೀವು ಮಾಡಿಕೊಂಡಾಗ ನಿಮಗೆ ರಿಸಲ್ಟ್ ಅನ್ನೋದು ಬಹಳ ಚೆನ್ನಾಗಿ ಬರುತ್ತೆ. ಈ ಪರಿಹಾರ ಬಂದು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ನಾವೇನು ಇದನ್ನು ದೇವ್ರ ಮನೆಯಲ್ಲಿ ಕುತ್ಕೊಂಡು ಮಾಡೋದಿಲ್ಲ, ನೀವು ಬೇರೆ ಜಾಗದಲ್ಲೂ ಕೂಡ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಹೆಣ್ಮಕ್ಳು ಕೂಡ ಏನು ಅಡೆತಡೆ ಇಲ್ಲದೆ ಇದನ್ನು ಮಾಡ್ಕೊಳ್ಬಹುದು. 8 ಸಮಸ್ಯೆಗಳನ್ನು ನೀವು ಒಂದು ಪೇಪರ್ ಮೇಲೆ ಬರೀರಿ. ಅಂದರೆ ಆ ಕಾಗದ ಬೇರೆ ಯಾವುದೇ ಗೆರೆಗಳಾಗಿರಲಿ ಅಥವಾ ಇನ್ನೇನೋ ಬರೆದಿದ್ದರೆ ನಡೆಯೋದಿಲ್ಲ. ಪ್ಲೈನಾಗಿ ಇರುವಂಥ ಒಂದು ಕಾಗದವನ್ನು ತಗೊಳ್ಳಿ. ಅದರ ಮೇಲೆ ನೀವು ಯಾವ ಪೆನ್ನಲ್ಲಾದರೂ ಬರಿಬಹುದು. ಬ್ಲ್ಯಾಕ್ ಪೆನ್ನು ಬಿಟ್ಟು 888 ಅಂತ ಮೊದಲು ಬರಿಬೇಕಾಗುತ್ತೆ. ಬರೆದು ಬಿಟ್ಟು ನಿಮ್ಮ ಸಮಸ್ಯೆಗಳು 8, ಅದನ್ನು 8 ಸಮಸ್ಯೆಗಳನ್ನು ಬರೀರಿ. ಬರೆದು ಬಿಟ್ಟು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ರಾತ್ರಿ ಮಲಗುವಾಗ ಏನು ಒಂದು ಚಿಂತೆ ಮಾಡಲ್ಲ. ಏನು ಚಿಂತೆ ಮಾಡ್ತೀವಿ ಅಂದರೆ, ಈ ದಿನ ಎಲ್ಲ ಎಷ್ಟು ಕಷ್ಟವಾಗಿ ನಡೀತು, ಏನಪ್ಪ ನನ್ನ ಜೀವನ ಅಂತ ಈ ರೀತಿ ನಾವು ಅಂದ್ಕೊಳ್ತಾ ಹೋಗ್ತೀವಿ ಸಾಧಾರಣವಾಗಿ. ಆದರೆ ಒಂದು ಸ್ವಲ್ಪನಾದರೂ ನಾವು ಪಾಸಿಟಿವ್ ಆಗಿ ಅಂದ್ಕೊಳ್ಳೋದಿಲ್ಲ. ಏಕೆಂದರೆ ಖುಷಿ ಅನ್ನೋದು ಕೂಡ ನಮಗೆ ಬಂದು ಹೋಗಿರುತ್ತೆ. ಆ ಖುಷಿಯನ್ನು ಕನ್ಸಿಡರ್ ಮಾಡಲ್ಲ, ದುಃಖನೇ ಜಾಸ್ತಿ ಹೈಲೈಟ್ ಮಾಡ್ತೀವಿ. ಅದರಿಂದನೇ ಅದು ಇನ್ನಷ್ಟು ದುಪ್ಪಟ್ಟು ಆಗೋದು ಯಾವಾಗಲೂ. ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಖುಷಿಯಾಗಿ ನಾವು ಇದ್ದೀವಿ, ಇರ್ತೀವಿ ಅಂತಂದ್ಬಿಟ್ಟು ಮನಸ್ಸಲ್ಲೇ ಪಾಸಿಟಿವ್ ಆಗಿ ಯಾವಾಗ ಮನುಷ್ಯ ಅಂದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೋ, ಅದು ಟ್ರೈ ಮಾಡ್ತಾನೋ, ಆಗ ಆಟೋಮೆಟಿಕ್ಕಾಗಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಜೊತೆ ಬಂದು ಸೇರುತ್ತೆ. ಇದನ್ನು ಟ್ರೈ ಮಾಡೋದ್ರಲ್ಲಿ ನೀವು ಈ ದಿನವೇ ಪ್ರಾರಂಭ ಮಾಡಿ. 888 ಅಂತ ಬರೆದು ಬಿಟ್ಟು ಆಮೇಲೆ ನೀವು ಈ ಒಂದು ಚೀಟಿಯಲ್ಲಿ 8 ಸಮಸ್ಯೆಗಳನ್ನು ಬರೆದು ಬಿಟ್ಟು ನಿಮಗೆ ವಾರಾಹಿ ದೇವಿಯ 8 ನಾಮಗಳ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಅದನ್ನು 8 ನಾಮಗಳನ್ನ ಹೇಳ್ಕೊಳ್ಳಿ. ನಿಮ್ಗೆ ಏನಾದರೂ ಅದು ನೆನಪಾಗಲಿಲ್ಲ ಅಂದ್ರೂ ಬರೀ ಅಮ್ಮನ ಹೆಸರನ್ನು ಕೂಡ ನೀವು 8 ಸಾರಿ ಹೇಳ್ಕೊಳ್ಬಹುದು, ಅಥವಾ ಹೇಳ್ಕೊಂಡೇ ಇದ್ರೂ ನಡೆಯುತ್ತೆ. ಈ ರೀತಿ ನೀವು ಬರೆದು ಬಿಟ್ಟು ಏನು ಮಾಡಬೇಕು, ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಯಾಕಂದರೆ ಇದಕ್ಕೆ ಯಾವುದೇ ಒಂದು ನಿಯಮ ಅಡೆತಡೆ. ಸಬ್ಕಾನ್ಷಿಯಸ್ ಮೈಂಡು ನಮಗೆ ರಾತ್ರಿ ಸ್ನೇಹಿತರೆ ನಾವು ಏನು ಥಿಂಕ್ ಮಾಡಿ ಮಲಗ್ತೀವಿ ನೋಡಿ, ಅದನ್ನು ನಮಗೆ ಒಂದು ಶಕ್ತಿಯನ್ನು ತುಂಬುತ್ತೆ. ನಮ್ಮ ದೇಹದಲ್ಲೂ ಅಷ್ಟೇ, ನಮ್ಮ ಬ್ರೈನ್ಗೂ ಅಷ್ಟೇ. ಸಬ್ಕಾನ್ಷಿಯಸ್ ಮೈಂಡ್ ಅಲರ್ಟ್ ಆಗಿರುತ್ತೆ ನಾವು ನಿದ್ದೆ ಮಾಡುವಾಗ. ನಾವು ರಾತ್ರಿ ಮಲಗೋದಕ್ಕೂ ಮುಂಚೆ ಏನು ಯೋಚನೆ ಮಾಡಿ ಮಲಗ್ತೀವಿ ಅಥವಾ ಏನನ್ನು ನೋಡಿ ಮಲಗ್ತೀವಿ, ನಮಗೆ ಗಟ್ಟಿಯಾಗಿ ನಾವು ಸಂಕಲ್ಪ ಮಾಡ್ಕೊಳ್ಬೇಕು, ನಮಗೆ ಈ ಸಮಸ್ಯೆಗಳು ತೀರಲೇಬೇಕು. ಇದರಿಂದ ಏನೆಲ್ಲ ನಾವು ಪ್ರಯತ್ನ ಆಗುತ್ತೋ ನಮ್ಮ ಕೈಯಲ್ಲಿ ಅದನ್ನೆಲ್ಲ ನಾವು ಮಾಡೇ ಮಾಡ್ತೀವಿ, ತಪ್ಪದೇ ಮಾಡ್ತೀವಿ ಅಂತ ನಾವು ದೃಢ ಸಂಕಲ್ಪ ಮಾಡ್ಕೊಳ್ಬೇಕು. ಅದಕ್ಕೆ ಬೇಕಾಗಿರುವ ಒಂದು ಪ್ರಯತ್ನ ಕೂಡ ನಾವು ಮಾಡಬೇಕು. ಆ ಪ್ರಯತ್ನದ ಜೊತೆ ಇದು ನಮಗೆ ಸಹಾಯ ಮಾಡುತ್ತೆ. ಬರೀ ನಾವು ಈ ರೀತಿ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ನಮಗೆ ಯಾವುದು ಹುಡ್ಕೊಂಡು ಬರೋದಿಲ್ಲ. ಇದನ್ನ ಮಾಡ್ಕೊಳ್ಳೋದು ಏನಕ್ಕೆ ಅಂದರೆ ನಮ್ಮ ಸಮಸ್ಯೆಗಳು ಬೇಗ ತೀರುತ್ತೆ. ಅದಕ್ಕೆ ನಮಗೆ ಬೇಕಾಗಿರುವ ಇದು ಒಂಥರ ಬೂಸ್ಟರ್ ಥರ, ಅಂದರೆ ಎನರ್ಜಿ ಥರ ಸ್ನೇಹಿತರೆ. ಇದನ್ನು ನಾವು ಈ ದಿನ ನೀವು ಪ್ರಯತ್ನ ಪಡಿ. ಆಮೇಲೆ 8 ದಿನ ನೀವು ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಮತ್ತು ಬೆಳಗ್ಗೆ ಅದನ್ನು ತೆಗೆದು ಎಲ್ಲಾದರೂ ಒಂದು ಜಾಗದಲ್ಲಿ ಇಡಿ, ಮತ್ತು ರಾತ್ರಿ ಅದನ್ನು ಇಟ್ಕೊಳ್ಳಿ. ಈ ರೀತಿ 8 ದಿನ ಆದಮೇಲೆ ನೀವು ಅದನ್ನು ಸುಟ್ಟುಬಿಟ್ಟು ಎಲ್ಲಾದರೂ ಆ ಆ್ಯಶ್ನ ಬಿಟ್ಬಿಡಿ ಗಾಳಿನಲ್ಲಿ. ಈ ರೀತಿ ಮಾಡಿ ನೋಡಿ. ಆ 8 ದಿನದಲ್ಲಿ ನಿಮಗೆ ಈ 8 ಸಮಸ್ಯೆಗಳು ಅಂತ ಮಾಡ್ಕೊಂಡು ಬರೆದಿರ್ತೀರಲ್ವ, ಅದು ಎಷ್ಟು ತೀರುತ್ತೆ ಅನ್ನೋದು ನೀವು ಗಮನ ವಹಿಸಬಹುದು. ಇಷ್ಟು ಸುಲಭವಾದ ವಿಧಾನನ ನೀವು ಕೂಡ ಫಾಲೋ ಮಾಡಿ ಎಲ್ಲ ಸಮಸ್ಯೆಗಳನ್ನು ಮುಕ್ತಿ ಹೊಂದಿಸಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.